ಕೇಂದ್ರ ಬಿಜೆಪಿಗೆ ಸಿದ್ದು ಹಿಗ್ಗಾಮುಗ್ಗ ಕ್ಲಾಸ್. ನೋಟ್ ಬ್ಯಾನ್ನಿಂದ ಯಾರಿಗೆ ಲಾಭ? ಪ್ರಧಾನಮಂತ್ರಿ ಆವಾಸ್ ಅಸಲಿ ಸತ್ಯ ಗೊತ್ತಾ? ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಇಂಥ ಟೈಮಲ್ಲಿ ಮೋದಿ ಸರ್ಕಾರ ಕಳೆದ 10 ವರ್ಷ ಏನ್ ಕಳೆದು ಗುಡ್ಡೆ ಹಾಕಿದೆ ಅನ್ನೋದರ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ. ಆದ್ರೆ ದೇಶದಲ್ಲಿ ಚರ್ಚೆ ಆಗ್ತಿರೋದೇನೋ ಹಿಂದೂ ಮುಸ್ಲಿಂ ಗಲಾಟೆಗಳು, ರಾಮ ಮಂದಿರ ಉದ್ಘಾಟನೆ, ಮೋದಿ ಸಮುದ್ರದಲ್ಲಿ ಈಜಾಡಿದ್ದು. ಆದ್ರೆ ಓರ್ವ ಜವಾಬ್ದಾರಿಯುತ ಸಿಎಂ ಆಗಿರೋ siddaramaiah ರಾಜ್ಯದ ಜನರನ್ನ ಎಚ್ಚರಿಸುತ್ತಿದ್ದಾರೆ. ಹಾಗಾದ್ರೆ 2016ರಲ್ಲಾದ ನೋಟ್ ಬ್ಯಾನ್ ನಿಂದ ಯಾರಿಗೆ ಲಾಭ ಆಯ್ತು? ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅಸಲಿ ಸತ್ಯ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿನ್ನೆ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಪ್ರಚಾರ ನಡೆಸಿರುವ ಸಿಎಂ siddaramaiah ಬಿಜೆಪಿ ಅಸಲಿ ಬಣ್ಣವನ್ನ ಬಿಚ್ಚಿಟ್ಟಿದ್ದಾರೆ. ನುಡಿದಂತೆ ನಡೆದಿದ್ದು ನಿಮ್ಮ ಕಾಂಗ್ರೆಸ್ ಸರ್ಕಾರ, ಆದ್ರೆ ಜನರನ್ನ ಯಾಮಾರಿಸುತ್ತಿರೋದು ಕೇಂದ್ರ ಬಿಜೆಪಿ ಸರ್ಕಾರ ಅಂತೇಳಿ ಸಿಎಂ siddaramaiah ಜನರನ್ನ ಎಚ್ಚರಿಸಿದ್ದಾರೆ. ನಮ್ಮ ಕಾಂಗ್ರೆಸ್ ಗ್ಯಾರಂಟಿಗಳಿಂದಾಗಿ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಆರ್ಥಿಕ ಸಾಮರ್ಥ್ಯ ಹೆಚ್ಚಿದೆ, ದುಡಿಯುವ ಅವಕಾಶವೂ ಹೆಚ್ಚಿದೆ, ಪುರುಷರ ಹಣವು ಉಳಿತಾಯವಾಗಿದೆ, ಜನಸಾಮಾನ್ಯರ ಜೇಬಿಗೆ ಹಣ ಹಾಕಿಕೊಳ್ಳುವ ಶಕ್ತಿ ಹೆಚ್ಚಿಸಿದ್ದೇವೆ. ಇದನ್ನ ವಿರೋಧಿಸುವ ಬಿಜೆಪಿ ಕಾರ್ಯಕರ್ತರು, ಬೆಂಬಲಿಗರು ನಮ್ಮ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ ಅಂತೇಳಿ siddaramaiah ಹೇಳಿದ್ದಾರೆ. ಇದೇ ವೇಳೆ ಪ್ರಧಾನಮಂತ್ರಿ narendra modi ಅವರು ನುಡಿದಂತೆ ನಡೆದಿದ್ದಾರಾ? ದೇಶದ ಜನರಿಗಾಗಿ ಏನು ಕಾರ್ಯಕ್ರಮ ರೂಪಿಸದೆ ಕೇವಲ ಅಚ್ಚೇ ದಿನ್ ಆಯೇಗಾ ಎಂದು ಡೈಲಾಗ್ ಹೊಡೆದ್ರೆ ಸಾಕಾ? ಡೈಲಾಗ್ನಿಂದ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ, ರಸಗೊಬ್ಬರ ಬೆಲೆ ಕಡಿಮೆಯಾಗುತ್ತಾ? ಬರೀ ಬಾಯಲ್ಲಿ ಡೈಲಾಗ್ ಹೊಡೆದ್ರೆ ಜನರ ಬದುಕಿನ ಸಂಕಷ್ಟ ಕಡಿಮೆಯಾಗುತ್ತಾ? 56 ಇಂಚಿನ ಖಾಲಿ ಎದೆ ಇದ್ರೆ ಸಾಲ್ದು, ಅದರೊಳಗೆ ಮಾತೃ ಹೃದಯ ಇರಬೇಕು. ಇಲ್ಲದಿದ್ರೆ ಹೀಗೆ ಆಗೋದು, ಉದ್ಯೋಗ ಸೃಷ್ಟಿ ಆಗೋದಿಲ್ಲ, ರೈತರ ಆದಾಯವು ದುಪ್ಪಟ್ಟಾಗೋದಿಲ್ಲ ಅಂತೇಳಿ ಸಿಎಂ siddaramaiah ಕುಟುಕಿದ್ದಾರೆ. ನೋಟು ನಿಷೇಧ ಯಾರಿಗೆ ಲಾಭ? ದೇಶದಲ್ಲಿರೋ ಕಪ್ಪು ಹಣವನ್ನೆಲ್ಲ ಕರಗಿಸ್ತೀನಿ ಅಂತ ಹೇಳಿ narendra modi ಅವರು ಡಿಮಾನಿಟೈಸೇಷನ್ ಮಾಡಿದ್ರು. ಆದ್ರೆ ಇದರಿಂದ ಕಪ್ಪು ಹಣ ಕರಗಲಿಲ್ಲ. ಇದರಿಂದ ಲಾಭ ಆಗಿದ್ದು ಅಂಬಾನಿ, ಅದಾನಿಗೆ ಮಾತ್ರ. ನೋಟು ನಿಷೇಧಕ್ಕೂ ಮೊದಲು ಇವರ ಬಳಿ ಇದ್ದ ಆಸ್ತಿ, ನೋಟು ನಿಷೇಧದ ಬಳಿಕ ಅವರ ಆಸ್ತಿಯಲ್ಲಿ ಆದ ಏರಿಕೆಯನ್ನ ನೀವೇ ತುಲನೆ ಮಾಡಿ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ವಿದೇಶದಲ್ಲಿರುವ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಾಕ್ತೀವಿ ಅಂದ್ರು, ಹಾಕಿದ್ರ? ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು. ಇವರ ಮಾತನ್ನು ನಂಬಿದ ದೇಶದ ಯುವಕ ಯುವತಿಯರು ಎಲ್ಲಿ ಉದ್ಯೋಗ ಎಂದ್ರೆ ಪಕೋಡ ಮಾರಾಟ ಮಾಡಿ ಎಂದ್ರು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರು. ಯಾರದ್ದಾದ್ರೂ ವಿಕಾಸ ಆಗಿದೆಯಾ? ಅಚ್ಚೇ ದಿನ್ ಆಯೇಗ ಅಂದ್ರು. ನಿಮ್ಮಲ್ಲಿ ಯಾರ ಬದುಕಲ್ಲಾದ್ರೂ ಅಚ್ಚೇ ದಿನ್ ಬಂದಿದೆಯಾ? ಭಾರತೀಯರನ್ನ ಕೇವಲ ಭಾವನಾತ್ಮಕವಾಗಿ ಕೆರಳಿಸಿ ಅವರ ಬದುಕನ್ನ ಹಾಳು ಮಾಡಿದ ಸುಳ್ಳುಕೋರರಿಗೆ ದೇಶದ ಪ್ರಜ್ಞಾವಂತ ಸಮುದಾಯ ತಕ್ಕ ಪಾಠ ಕಲಿಸಲಿದೆ ಅಂತೇಳಿ ಸಿಎಂ siddaramaiah ಕರೆ ನೀಡಿದ್ದಾರೆ.
ಬಿಜೆಪಿ 400 ಸೀಟಿನ ಭ್ರಮೆ ಸೃಷ್ಟಿ. ದೇಶದ ಜನ ಈ ಬಾರಿ narendra modi ಮಾತು ಮತ್ತು ಕೆಲಸ ಎರಡನ್ನು ತುಲನೆ ಮಾಡಿ ಮತ ಹಾಕ್ತಾರೆ. ಹೀಗಾಗಿ ಅವರಿಗೆ 200 ಸೀಟು ದಾಟೋದೇ ಕಷ್ಟ ಎನ್ನುವ ವಾಸ್ತವದ ಮನವರಿಕೆಯಾಗಿದೆ ಅಂತೇಳಿ siddaramaiah ಹೇಳಿದ್ದಾರೆ. ಅಷ್ಟೇ ಅಲ್ಲ, 400 ಸೀಟು ಗೆಲ್ಲುತ್ತೇವೆ ಎಂದು ಹೇಳಿ ಜನರಲ್ಲಿ ಭ್ರಮೆ ಸೃಷ್ಟಿಸುತ್ತಿದ್ದಾರೆ. narendra modi ಅವರು ಪ್ರಧಾನಿಯಾಗಿ 10 ವರ್ಷವಾಯಿತು. ಅವರು ಕೊಟ್ಟ ಭರವಸೆಯಲ್ಲಿ ಒಂದೇ ಒಂದನ್ನು ಈಡೇರಿಸಿಲ್ಲ. ಹೀಗಾಗಿ ದೇಶದ ಜನ ಈ ಬಾರಿ narendra modi ಅವರ ಮಾತು ಮತ್ತು ಕೆಲಸ ಎರಡನ್ನು ತುಲನೆ ಮಾಡಿ ಮತ ಹಾಕ್ತಾರೆ. ಮೋದಿ ಬರೀ ಮಾತಲ್ಲಿ ಮನೆ ಕಟ್ಟಿದ್ದು ಸಾಕು ಅಂತೇಳಿ ದೇಶದ ಜನ ತೀರ್ಮಾನಿಸಿದ್ದಾರೆ ಅಂತೇಳಿ siddaramaiah ಕಿಡಿಕಾರಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕೇಂದ್ರದ ಪಾಲು ಜುಜುಬಿ 12,000. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಪ್ರತಿ ಫಲಾನುಭವಿಗೆ 1.5 ಲಕ್ಷ ರೂಪಾಯಿ ಕೊಡುತ್ತೆ. ರಾಜ್ಯ ಸರ್ಕಾರ 1,28,000 ರೂಪಾಯಿ ಕೊಡ್ತಿತ್ತು. ಉಳಿದ 3.80 ಲಕ್ಷ ರೂಪಾಯಿಗಳನ್ನ ಫಲಾನುಭವಿ ಕೊಡಬೇಕಿತ್ತು. ಕೇಂದ್ರ ಸರ್ಕಾರ ಈ ಯೋಜನೆಯಡಿ ನೀಡಲಾದ ಪ್ರತಿ ಮನೆಗೆ 18% ರಂತೆ ಜಿಎಸ್ಟಿ ವಸೂಲಿ ಮಾಡುತ್ತೆ. ಅಂದ್ರೆ ಪ್ರತಿ ಕೊಳಗೇರಿ ಮನೆಗೆ 1,38,000 ರೂಪಾಯಿಗಳನ್ನ ಜಿಎಸ್ಟಿ ಹೆಸರಲ್ಲಿ ಸಂಗ್ರಹಿಸುತ್ತೆ. 1.5 ಲಕ್ಷ ರೂಪಾಯಿ ಸಹಾಯಧನ ಕೊಟ್ಟು ಅದರಲ್ಲಿ 1,38,000 ರೂಪಾಯಿ ವಾಪಸ್ ವಸೂಲಿ ಮಾಡಿದ್ರೆ ಕೊಟ್ಟಿದ್ದು 12,000 ರೂಪಾಯಿ ಮಾತ್ರ. ಕೊಳಗೇರಿ ನಿವಾಸಿಗಳಿಂದಲೂ 18% ಜಿಎಸ್ಟಿ ವಸೂಲಿ ಮಾಡುವ ಕ್ರಮ ಬಹಳ ಬೇಸರ ತಂದಿತು. ಹೀಗಾಗಿ ಪ್ರತಿಯೊಬ್ಬ ಫಲಾನುಭವಿ ಕಟ್ಟಬೇಕಿದ್ದ ಅವರ ಪಾಲಿನ 3,80,000 ರೂಪಾಯಿಯಲ್ಲಿ 1 ಲಕ್ಷ ರೂಪಾಯಿ ಮಾತ್ರ ಅವರಿಂದ ಕಟ್ಟಿಸಿಕೊಂಡು ಉಳಿದ ಹಣವನ್ನ ನಮ್ಮ ಸರ್ಕಾರದಿಂದಲೇ ಕಟ್ಟಲು ನಿರ್ಧರಿಸಿದ್ದೇವೆ. ಹೀಗಾಗಿ ಪ್ರತಿ ಕೊಳಗೇರಿ ಮನೆಗೆ 4 ಲಕ್ಷ ರೂಪಾಯಿಗಳಿಗೂ ಹೆಚ್ಚಿನ ಹಣವನ್ನ ನಮ್ಮ ಸರ್ಕಾರ ಕಟ್ಟುತ್ತಿದೆ. narendra modi ಸರ್ಕಾರ ಜುಜುಬಿ 12,000 ರೂಪಾಯಿ ಕೊಟ್ಟು ಅದಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೆಸರಿಟ್ಟಿರುವುದೇ ನಾಚಿಕೆಗೇಡು ಅಂತೇಳಿ ಸಿಎಂ siddaramaiah ಕುಟುಕಿದ್ದಾರೆ. ಹಾಗಾದ್ರೆ ಸಿಎಂ siddaramaiah ಎತ್ತಿರೋ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.